Vaivasvata Manu ಶ್ರದ್ಧಾ ಅನ್ನುವಳನ್ನು ಮದುವೆ ಆಗ್ತಾನೆ. ಮದುವೆಯಾಗಿ ತುಂಬ ವರ್ಷಗಳು ಕಳೆದರೂ ಕೂಡ ಅವರಿಗೆ ಮಕ್ಕಳಾಗೋದಿಲ್ಲ. ಮೈತ್ರಾವರುಣ ಅನ್ನುವಂಥ ಒಂದು ಯಾಗ ಇದೆ, ಅದನ್ನು ಮಾಡಿದರೆ ಮಕ್ಕಳನ್ನು ಪಡೆಯಬಹುದು ಅಂತ ಹೇಳ್ತಾರೆ. ತುಂಬ ವರ್ಷಗಳ ನಂತರ ಗಂಡ ಹೆಂಡತಿ ಇಬ್ಬರಿಗೂ ಒಂದು ಮಗುವಾಗಿದೆ. ಅದರಿಂದ ಅವರು ತುಂಬ ಸಂತೋಷ ಪಡಬೇಕಾಗಿತ್ತು. ಆದರೆ ಮನುವಿಗೆ ಈ ವಿಷಯ ಅಷ್ಟೊಂದು ಸಂತೋಷವನ್ನು ನೀಡೋದಿಲ್ಲ. ಸುದ್ಯುಮ್ನ ಬೆಳೆದು ದೊಡ್ಡವನಾಗ್ತಾನೆ. ಒಂದು ದಿನ ಅವನು ತನ್ನ ಸೈನ್ಯದವರನ್ನು ಕರೆದುಕೊಂಡು ಕಾಡಿಗೆ ಬೇಟೆಯಾಡೋದಕ್ಕೆ ಅಂತ ಹೋಗ್ತಾನೆ. ಕಾಡಿನಲ್ಲಿ ಬೇಟೆ ಆಡ್ತಾ ಆಡ್ತಾ ಅವನು ಯಾವ ಜಾಗಕ್ಕೆ ಹೋಗಬಾರ್ದಿತ್ತೋ ಅಂತಹ ಒಂದು ಜಾಗಕ್ಕೆ ಹೋಗ್ಬಿಡ್ತಾನೆ. ಚಂದ್ರನ ಮಗನಾದಂಥ ಬುಧ ಇಳಾಳನ್ನು ನೋಡ್ತಾನೆ. ನೋಡಿ ಅವಳನ್ನು ಹೇಗಾದರೂ ಮಾಡಿ ಮದುವೆ ಆಗಬೇಕು ಅಂತ ಅವನು ಅಂದ್ಕೊಳ್ತಾನೆ. ಈ ವಿಷಯವನ್ನು ಇಳಾಳ ಹತ್ರ ಪ್ರಸ್ತಾಪ ಮಾಡಿದಾಗ ಅವಳು ಕೂಡ ಒಪ್ಪಿ ಒಬ್ಬರನ್ನೊಬ್ಬರು ಮದುವೆ ಆಗ್ತಾರೆ. ತನ್ನ ಅಧಿಕಾರ ಮತ್ತು ರಾಜ್ಯವನ್ನು ತನ್ನ ಮಗ ಪುರೂರವನಿಗೆ ಕೊಟ್ಟು ಪುರೂರವನನ್ನು ಪ್ರತಿಷ್ಠಾನ ನಗರದಲ್ಲಿ ಪಟ್ಟಾಭಿಷೇಕ ಮಾಡಿ ಅವನು ವಾನಪ್ರಸ್ಥಕ್ಕೆ ಹೊರಟೋಗ್ಬಿಡ್ತಾನೆ.